ಮತ್ತೆ ಗಾಡಿ ಕಬ್ಬ ಹೇರಕ ಅಂತವ್ರಿಗೆ ಹಲಕಟ್ಟುಗಳು ಒಂದು ಟನ್ ಕಬ್ಬ ಹೊಡೆದ್ರೆ ಆ ರಕ್ತ ಸುತ್ತ ಅದನ್ನ ನೀರಾಗಿ ಭೂಮಿ ಮ್ಯಾಗ ಕೆದವಿರ್ತಾರೆ. ಅಂತವ್ರದ್ದು ನೀವು ತೂಕ ಹೊಡಿತೀರ, ರೈತನ ಹೊಡಿ, ನೀವು ಯಾವತ್ತೋ ಹೊಡೆಸೋತಂದ್ರ ಹೊಡಿತೀರಿ, ಆ ಮಾತು ಬೇರೆ. ರಕ್ತ ಸುಟ್ಟು ಭೂಮಿ ಮ್ಯಾಗ ನೀರು ಚೆಲ್ಲಿದಂತ ಜನರ ಬಗ್ಗೆ ಯಾವ್ದು ಸದ್ಯ ಕಾಳಜಿ. ಎತ್ತುಗಳು ಹೊಡಿರ್ತಾರೆ, ಎತ್ತುಗಳನ್ನು ಹೊಡಿತಿರ್ತಾರೆ, ಬಡಿತಿರ್ತಾರೆ, ಅದನ್ನ ಎಲ್ಲ ಎಳ್ಕೊಂಡು ಹೋಗಿ ಕಾರ್ಖಾನೆ ಮುಂದಿರ್ತಾನೋ. ಆ ಎತ್ತಿನ ಗಾಡಿ ಹೋದಾಗ 3 ರಿಂದ 4 ಕ್ವಿಂಟಲ್ ಹೋದ್ರೆ ಏನಾಗುತ್ತೆ? ಇದು ಈ ಪುಣ್ಯಾರಾಧನೆ ಕಾರ್ಯಕ್ರಮ ಅಂತಕ್ಕಂಥದ್ದು ಏನಂತ ಪುಣ್ಯದ ಕೆಲಸ ಮಾಡ್ಬೇಕು ಅಂತ ಸ್ವಲ್ಪ ಹೇಳ್ತಿರಲ್ಲ ನೀವು. ಈ ಫ್ಯಾಕ್ಟರಿಯವ್ರಿಗೆ ಇದನ್ನು ಒಂದ್ ಸ್ವಲ್ಪ ಹೇಳ್ರಿ, ಈ ಪುಣ್ಯದ ಮಾರ್ಗದಲ್ಲಿ ಹೋದ್ರೆ ನೀವು ಮುಂದಿನ ಜನ್ಮ ಹೊಂದಿದ್ರೆ ನೀ ಮನುಷ್ಯ ಹುಟ್ಟಿರಪ್ಪ, ಇಲ್ಲ ಅಂದ್ರೆ ನಾಯ ಹುಟ್ಟಿರೋ ಮಕ್ಕಳ ಅಂತ ಒಂದ್ಸಲ ಹೇಳುದು ಮಾಡಕ್. ದುಡ್ಡು ಯಾರಿಗ್ ಬೇಕು? ಎಲ್ಲರಿಗೂ ಬೇಡ, ಯಾರಿಗ್ ಬೇಡ ಅನ್ನಿಲ್ಲ, ಎಲ್ಲರಿಗೂ ಬೇಕು. ಆದ್ರೆ ಧರ್ಮದಿಂದ ದುಡ್ಡು ಮಾಡ, ನ್ಯಾಯದಿಂದ ದುಡ್ಡು ಮಾಡ್ಬೇಕು. ನೀವ್ ಹೇಳ್ತಿರಲ್ಲ, ಪಾಪಿ ಹಣವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಕಾರ್ಯಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಅಂತ ಹೇಳಂಗಿಲ್ಲ. ನಾನು ಈ ಮಾತನ್ನ ಯಾಕೆ ಹೇಳ್ತೇನೆ ಅಂದ್ರೆ, ಈ ಕಾರ್ಖಾನೆ ಅವರು ಎಲ್ಲಾ ಕಾರ್ಖಾನೆ ಅಂತ ಹೇಳೋದಿಲ್ಲ, ಅಲ್ಲಿ ಕೆಲವು ಜನ ಪುಣ್ಯಾತ್ಮರು ಅದಾರ, ಇಲ್ಲ. ಆದ್ರೆ ರೈತರ ರಕ್ತ ಹೀರ್ತಕ್ಕಂಥ ಕಾರ್ಖಾನೆ ಮಾಲೀಕರದಾರಲ್ಲ, ಅವ್ರಿಗೆ ನಮ್ಮದೊಂದು ಧಿಕ್ಕಾರ ಇರ್ಲಿ ಅಂತ ಹೇಳಿ ನಾ ಇವತ್ತಿನ ದಿವಸ ಹೇಳಿ ನಾನು ಬಯಸ್ತೀನಿ. ಇವತ್ತು ಕಾರ್ಯಕ್ರಮವನ್ನು ಕರೆಸಿ ಎರಡು ವಿಚಾರಗಳನ್ನು ಸ್ವಲ್ಪ ನಾ ಮಾತಾಡ ಮುಂದೆ.